ಈ ಉಪನಯನ ಸಂಸ್ಕಾರದಲ್ಲಿ ಗುರುಗಳ ಹತ್ರ ಕರ್ಕೊಂಡು ಹೋಗಿ ಬಿಡುವಂಥದ್ದು ಅಂತ. ಇಲ್ಲಿ ಮಹತ್ವವಾಗಿ ಒಂದು 2-3 ವಿಷಯಗಳಿದೆ ಉಪನಯನ ಸಂಸ್ಕಾರದಲ್ಲಿ ಏನ್ ಮಾಡ್ತಾರೆ ಅಂತ. ಮೊದಲನೇದಾಗಿ 3 ಎಳೆಗಳ ದಾರವನ್ನ ಆ ವಟುವಿಗೆ ಅಥವಾ ಬ್ರಹ್ಮಚಾರಿ ಬ್ರಹ್ಮಚಾರಿಣಿಗೆ ಹಾಕುವಂತಹ ಪದ್ಧತಿ ಇದೆ. ಯಾಕೆ ಹಾಕ್ತಾರೆ ಇದನ್ನ? ಇದರಲ್ಲಿ ನಮ್ಮ ಇಡೀ ಶಿಕ್ಷಣದ ಒಂದು ಮಹತ್ವವಾದಂತಹ ಭಾಗ ಅಡಗಿದೆ. ಇದನ್ನ ನಾವ್ ಯಾರು ಗಮನಿಸಿಲ್ಲ. ನಾವ್ ಏನೋ ಮೂರೆಳೆ ದಾರ ಹಾಕೋತಾರೆ ಅಂತ ಅಷ್ಟೇ ಅನ್ಕೊಂಡಿದೀವಿ ಹೊರತು ಆ ಮೂರು ಎಳೆಯಲ್ಲಿ ಏನ್ ಅರ್ಥ ಇದೆ, ಯಾಕೆ ಈ ಮೂರೆಳೆಯನ್ನ ನಾವು ಧರಿಸಿದೀವಿ ಅನ್ನೋದ್ರ ಬಗ್ಗೆ ನಮ್ಗೆ ಯಾರಿಗೂ ಮಾಹಿತಿ ಇಲ್ಲ. ಆದ್ರಿಂದ ಏನ್ ಅನ್ಸತ್ತೆ, ಏನೋ ಅವೈಜ್ಞಾನಿಕ ಪದ್ಧತಿ, ಏನೋ ಮನಸ್ಸಿಗೆ ಬಂತು ಹಾಕೊಂಡಿದ್ದಾರೆ ಅನ್ನೋಂಥ ಭಾವನೆ ನಮ್ಗಿದೆ. ಆದ್ರೆ ಆ ಮೂರೆಳೆಗೆ ಒಂದು ಉತ್ತಮವಾದಂತಹ, ಆ ಮಗು ಇನ್ನು ಸಾಯೋವರೆಗೂ ಕೂಡ ನೆನ್ಪಿಟ್ಕೊಳ್ಬೇಕಾದಂತಹ ಶಿಕ್ಷಣವನ್ನ ಆ ಮೂರ್ ಎಳೆ ಯಾವಾಗ್ಲೂ ನಮ್ಗೆ ನೆನಪು ಮಾಡ್ತಾ ಇರುತ್ತೆ. ಆ ಮೂರೆಳೆಗೆ ಮೂರ್ ಅರ್ಥ ಇದೆ. ಏನಪ್ಪಾ ಅಂತ ಹೇಳಿದ್ರೆ ಶುದ್ಧಿಗಳು ಅಂತ ಕರಿತೀವಿ ಅದನ್ನ, ಶುದ್ಧಿತ್ರಯ ಅಂತ ಹೇಳಿ. ಶುದ್ಧಿತ್ರಯ ಅಂತ ಹೇಳಿದ್ರೆ ವಾಕ್ ಶುದ್ಧಿ, ಮನಃಶುದ್ಧಿ, ಕಾಯಶುದ್ಧಿ ಅಂತ ಹೇಳಿ. ನಮ್ಮ ಇಡೀ ಜೀವಮಾನದಲ್ಲಿ ಮೊದಲನೇದಾಗಿ ಆ ಮಗು ಏನ್ ಕಲಿಬೇಕು ಅಂತ ಹೇಳಿದ್ರೆ, ಎಜುಕೇಶನ್ ಅಂದ ತಕ್ಷಣ ನಮ್ಗೆ ಏನ್ ನೆನಪಾಗತ್ತೆ? ಶಿಕ್ಷಣ ಅಂದ ತಕ್ಷಣ ಯಾವ್ದೋ ಪಠ್ಯಕ್ರಮ. ನಿಮ್ ಮಗು 2ನೇ ಕ್ಲಾಸ, ಅದಕ್ಕೆ ಏನೇನ್ ಹೇಳ್ಕೊಟ್ಟಿದ್ದಾರೆ? 1 2 3 4 ಬರುತ್ತಾ, ABCD ಬರುತ್ತಾ? ಶಿಕ್ಷಣ ಅದಲ್ಲ. ಶಿಕ್ಷಣ ಪ್ರಾರಂಭ ಮಾಡ್ಬೇಕಾದ್ರೆ ಮೊದಲು ಆ ಮಗುವಿನ ವ್ಯಕ್ತಿತ್ವದ ನಿರ್ಮಾಣವೇ ಶಿಕ್ಷಣವೇ ಹೊರತು ಇನ್ಯಾವುದೋ ಅಕ್ಷರಗಳನ್ನ ಹೇಳ್ಕೊಡೋದು, ಬೇಡದೇ ಇರೋ ಯಾವ್ಯಾವ್ದೋ ಮಾಹಿತಿಗಳನ್ನ ತಂದ ಆ ಮಗು ತಲೆಗೆ ತುರ್ಕೋದು, ಇದು ಶಿಕ್ಷಣ ಅಲ್ಲ. ಶಿಕ್ಷಣದ ಮೊದಲನೆಯ ಅತ್ಯಂತ ಪ್ರಮುಖ ಅಂಗ ಅಂತ ಹೇಳಿದ್ರೆ ವ್ಯಕ್ತಿತ್ವ ನಿರ್ಮಾಣ ಅನ್ನೋದು. ಆ ಶಿಕ್ಷಣ ಪ್ರಾರಂಭ ಆಗೋದಲ್ಲಿ ಉಪನಯನ ಸಂಸ್ಕಾರದಲ್ಲಿ ಆ ಯಜ್ಞೋಪವೀತ ಧಾರಣೆಯ ಮೂಲಕ. ಅಲ್ಲಿ 3 ಶುದ್ಧತೆಯನ್ನ ಹೇಳ್ಕೊಡ್ತಾರೆ. ಮೊದಲನೇದು ಮನಃಶುದ್ಧಿ. ನಿನ್ನ ಮನಸ್ಸು ಯಾವತ್ತೂ ಕೂಡ ಶುದ್ಧವಾಗಿ ಇರ್ಬೇಕು. ಆಗ್ಲೇ ಒಂದ್ ವಿಷಯ ಬಂತು, ಅನುಕಂಪ ಅಂತ ಹೇಳಿ. ಆ ಅನುಕಂಪ ಯಾವತ್ತೂ ನಿನ್ ಮನಸ್ಸಿನಲ್ಲಿ ಇರ್ಬೇಕೆ ಹೊರತು ಇನ್ನೊಬ್ರಿಗೆ ಹಿಂಸೆ ಮಾಡ್ಬೇಕು, ಇನ್ನೊಬ್ರಿಗೆ ತೊಂದರೆ ಕೊಡ್ಬೇಕು ಅನ್ನೋಂತಹ ಭಾವನೆ ನಿನ್ನ ಮನಸ್ಸಿನಲ್ಲಿ ಇರಬಾರ್ದು. ಇದನ್ನ ಸದಾ ನೆನ್ಪಿಟ್ಕೊಳ್ಳೋದಕ್ಕೆ, ಅದನ್ನ ನೆನಪ್ ಮಾಡಕ್ಕೆ ಒಂದೆಳೆ ನಿನ್ ಶರೀರದಲ್ಲಿ ಇರುತ್ತೆ. ಒಂದು ಎಳೆ ಯಜ್ಞೋಪವೀತದ ಒಂದ್ ಎಳೆ ನೋಡಿದ ತಕ್ಷಣ ಆ ಮಗುಗೆ ಇನ್ನು ಸಾಯುವರೆಗೂ ನೆನಪಾಗ್ತಿರುತ್ತೆ, ಏನು, ನನ್ನ ಮನಸ್ಸು ಶುದ್ಧವಾಗಿರ್ಬೇಕು, ನಾನು ಯಾರಿಗೂ ಹಿಂಸೆ ಮಾಡಬಾರ್ದು, ನಾನು ಮೋಸ ಮಾಡಬಾರ್ದು, ನಾನು ಕೆಟ್ಟ ಕೆಲ್ಸಗಳನ್ನ ಮಾಡಬಾರ್ದು, ನನ್ನ ಮನಸ್ಸು ಶುದ್ಧವಾಗಿರ್ಬೇಕು ಅಂತ ಹೇಳಿ. ಆಮೇಲಿಂದ ಎರಡನೇ ಎಳೆ ಅದ್ಯಾವ್ದು ಅಂತ ಹೇಳಿದ್ರೆ ವಾಕ್ ಶುದ್ಧಿ ಅಂತ ಹೇಳಿ. ಹೌದು, ನಮ್ಮ ಮನ್ಸಿನಲ್ಲಿ ತುಂಬಾ ಒಳ್ಳೆ ಭಾವನೆಗಳೇ ಇರುತ್ತೆ, ಆದ್ರೆ ಕೆಲವೊಮ್ಮೆ ಅದನ್ನ ಹೊರಗಿನವ್ರಿಗೆ ಹೇಳ್ಬೇಕಾದ್ರೆ ಆ ಒಳ್ಳೆ ಭಾವನೆನ ತೋರ್ಸಕ್ ನಮಗ್ ಬರಲ್ಲ. ಸುಮ್ನೆ ಉದಾಹರಣೆಗೆ ಒಬ್ರನ್ನ ಊಟಕ್ಕೆ ಕರಿತೀವಿ ಅಂತ ಇಟ್ಕೊಂಡು, ಬನ್ನಿ ಊಟಕ್ಕೆ ಬನ್ನಿ ಅಂತ ಕರಿಬೇಕು. ಬನ್ನಿ ದಯವಿಟ್ಟು ಊಟ ಮಾಡಿ ಅಂತ ಕರೆದ್ರೆ ಅವ್ರಿಗೂ ಅರ್ಥ ಆಗತ್ತೆ, ಓ ನಮ್ಮ ಮನ್ಸಲ್ಲಿ ಅದೇ ಭಾವನೆ ಇದೆ, ಊಟ ಕರಿದೆ. ಅದ್ಬಿಟ್ಟು ಅಯ್ಯೋ ಟೈಮ್ ಆಯ್ತಲ್ರಿ ಊಟಕ್ಕೆ, ಬನ್ನಿ ಊಟಕ್ಕೆ ಅಂದ್ರೆ ಈಗ ಅವ್ರಿಗೆ ಏನ್ ಅನ್ಸುತ್ತೆ, ಅಯ್ಯೋ ಏನೋ ಟೈಮ್ ಆಯ್ತು ಅದಕ್ಕೆ ಕರಿತಿದ್ದಾರೆ ಹೊರತು ಇವ್ರು ಊಟ ಮಾಡೋದ್ ಬೇಕು ಅಂತ ಕರಿತಾ ಇಲ್ಲ ಅಂತ ಅಂದ್ಬಿಟ್ಟು ಅವರಿಗೆ ತಪ್ಪು ಭಾವನೆಯೇ ಬರುತ್ತೆ. ಮನಸ್ಸಿನಲ್ಲಿ ಒಳ್ಳೆ ಭಾವನೆ ಇದೆ, ಆದ್ರೆ ಮಾತೇನಾಗತ್ತೆ, ಮಾತು ಕರ್ಕಶ ಆದ ತಕ್ಷಣ ನಮ್ಮ ಮನಸ್ಸಿನಲ್ಲಿರೋದು ಇನ್ನೊಬ್ರಿಗೆ ಹೋಗಿ ಮುಟ್ಟೋದಿಲ್ಲ. ಅದಕ್ಕೆ ಎರಡನೇದು ವಾಕ್ ಶುದ್ಧಿ ಅಂತ ಹೇಳಿ, ಅದು ಕೂಡ ತುಂಬಾ ಮುಖ್ಯವಾದಂಥದ್ದು. ಈ ವಾಕ್ಶುದ್ಧಿ ಆದ್ಮೇಲಿಂದ ನಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನೇ ಬಾಯಲ್ಲಿ ಹೇಳ್ತೀವಿ, ಬಾಯಲ್ಲಿ ಏನ್ ಹೇಳ್ತೀವಿ ಅದನ್ನೇ ಕೂಡ ನಾವು ಆಡ್ತೀವಿ ಕೂಡ, ಮಾಡ್ ತೋರಿಸ್ತೀವಿ. ಅದನ್ನ ಏನಂತೀವಿ, ಕಾಯ ಶುದ್ಧಿ ಅಂತ ಹೇಳಿ ಕರಿತೀವಿ. ನಮ್ಮ ಶರೀರದ ಬಾಹ್ಯ ಶುದ್ಧಿ ಒಂದಾಯ್ತು, ಹಾಗೆ ನಮ್ಮ ನಡವಳಿಕೆಯಲ್ಲಿ ಶುದ್ಧತೆ, ಒಳ್ಳೆಯ ರೀತಿ ನೀತಿಗಳನ್ನ ಜೋಡಿಸ್ಕೊಳ್ಳುವಂಥದ್ದು. ಈ ಮೂರನ್ನು ಕೂಡ ಆ ಮಗುವಿಗೆ, ಅದು ಹುಡುಗ ಇರ್ಬೋದು ಹುಡುಗಿ ಇರ್ಬೋದು, ಇವರಿಗೆ ಯಜ್ಞೋಪವೀತ ಧಾರಣೆ ಮಾಡ್ಬೇಕಾದ್ರೆ ಅದನ್ನ ಹೇಳ್ಕೊಡ್ತಾರೆ ಅಲ್ಲಿ. ಈ ಮೂರು ಶುದ್ಧಿಯನ್ನ ನೀನ್ ಕಾಪಾಡ್ಕೊಳ್ಬೇಕು, ಈ ಮೂರು ಶುದ್ಧಿಯನ್ನ ನೆನ್ಪಿಟ್ಕೊಳ್ಳೋದಕ್ಕೋಸ್ಕರ ನಿನ್ಗೆ ಯಜ್ಞೋಪವೀತವನ್ನ ಹಾಕ್ತಾ ಇದೀವಿ, ಇನ್ನು ಸಾಯೋವರೆಗೂ ಕೂಡ ಇದನ್ನ ನೀನು ವ್ರತದಂತೆ ಪಾಲನೆ ಮಾಡ್ತಾ ಹೋಗ್ಬೇಕು ಅಂತ ಹೇಳಿ ಅಲ್ಲಿ ಉಪದೇಶವನ್ನ ಕೊಡ್ತಾರೆ. ಅದ್ರ ಜೊತೆಗೆ ಇನ್ನೂ ಒಂದಷ್ಟೆಲ್ಲ ವಿಷಯಗಳು ಬರುತ್ತೆ. ಬಂದಾಗ ಅಲ್ಲಿ ಗುರುಗಳ ಹತ್ರ ಹೇಗಿರ್ಬೇಕು, ಗುರುಕುಲ ವಾಸ ಹೇಗ್ ಮಾಡ್ಬೇಕು, ಈ ಶಿಕ್ಷಣವನ್ನ ಅಲ್ಲಿ ತಂದೆಯೇ ಉಪದೇಶ ಮಾಡುವಂತಿದೆ. ತಂದೆ ತಾಯಿ ಸರಿ ಮಗುವಿಗೆ ಹೇಳ್ಕೊಡ್ತಾರೆ, ಹಗಲ ಹೊತ್ತಿನಲ್ಲಿ ಮಲಗಬೇಡ. ಇದೆಲ್ಲ ಶಿಕ್ಷಣದ ಅತ್ಯಂತ ಬಹುಮುಖ್ಯ ಭಾಗಗಳು. ಇವತ್ತು ಇದ್ಯಾವುದನ್ನು ಕೂಡ ನಾವು ನಮ್ಮ ಶಿಕ್ಷಣದಲ್ಲಿ ಕಾಣ್ತಾ ಇಲ್ಲ. ಏನ್ ಕಾಣಿಸ್ತಾ ಇದೆ ನಮ್ಗೆ? ಪರೀಕ್ಷೆ ಬರದ್ಮಾ, ಮಾರ್ಕ್ಸ್ ಬಂದ್ರೆ ಆಯ್ತು. ಉಳಿದಿದ ಮಗುವಿನ ಉಳಿದ ಶಿಕ್ಷಣದ ಭಾಗ ಏನಿದೆ, ವ್ಯಕ್ತಿತ್ವ ನಿರ್ಮಾಣ ಏನಿದೆ, ಉಳಿದ ಅದರ ದಿನಚರಿ ಏನಿದೆ, ಇದ್ರ ಬಗ್ಗೆ ಯಾರು ತಲೆ ಕೆಡ್ಸ್ಕೊಳ್ಳಲ್ಲ. ಮಾರ್ಕ್ಸ್ ತೆಗ್ದಿದ್ದೀನಲ್ವಾ, ಇನ್ನೇನ್ ಬೇಕು ನಿಂಗೆ, ನಾನು ಇನ್ ಎಷ್ಟೊತ್ತಾದ್ರೂ ಮಲ್ಕೋಬಹುದು, ನಾನು ಇನ್ ಎಲ್ ಬೇಕಾದ್ರೂ ತಿನ್ಬೋದು, ನಾನ್ ಟಿವಿಯಲ್ಲಿ ಏನ್ ಬೇಕಾದ್ರೂ ನೋಡ್ಬೋದು, ನಾನ್ ಮೊಬೈಲ್ ಎಷ್ಟೊತ್ ಬೇಕಾದ್ರೂ. ಈಗ ರಜಾ ಕಂಡ್ರಿ, ಶಿಕ್ಷಣಕ್ಕೆ ಯಾವಾಗಾರು ರಜಾ ಇದೆಯಾ? ಶಿಕ್ಷಣಕ್ಕೆ ರಜಾ ಇದೆಯಾ? ಆದ್ರೆ ನಮ್ ಶಿಕ್ಷಣಕ್ಕೆ ಬೇಕಾದ್ರೆ ಭಾನುವಾರ ರಜಾ, ಏಪ್ರಿಲ್ ಅಲ್ಲಿ ರಜಾ, ದಸರಾದಲ್ಲಿ ರಜಾ, ಎಷ್ಟ್ ರಜಾ ನಮ್ ಶಿಕ್ಷಣಕ್ಕೆ. ಆಗೆಲ್ಲ ಮಕ್ಕಳು ಏನ್ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು, ಬೇಕಾದಾಗಿರ್ಬೋದು. ಅದೆಲ್ಲ ಇಲ್ಲಿ ಹೇಳ್ತಿರೋದು. ಇಲ್ಲಿ ಏನ್ ಹೇಳ್ತಿದ್ದಾರೆ, ಮೊದಲು ನಿನ್ನ ವ್ಯಕ್ತಿತ್ವ ನಿರ್ಮಾಣ, ದಿವಾಮ ಸ್ವಾಪ್ ಸಿಹಿ ಅಂತ ಉಪದೇಶ ಕೊಡ್ತಾರೆ. ಹಗಲೊತ್ತು ಮಲ್ಕೋಬೇಡ, ಇದು ಮೊದಲನೇ ಶಿಕ್ಷಣದ ಪಾಠ. ಆಯ್ತು, ಇಷ್ಟು ವರ್ಷ ನೀನು 8 ವರ್ಷ ಅಷ್ಟು ಹೇಗ್ ಬೇಕೋ ಹಾಗಿದ್ಯಾ, ಇನ್ ಮುಂದೆ ಹಗಲೊತ್ತು ನಿದ್ದೆ ಮಾಡೋದು ಒಳ್ಳೇದಲ್ಲ, ಹಗಲೊತ್ತು ನೀನು ಚಟುವಟಿಕೆಯಿಂದ ಚುರುಕಾಗಿ ಲವಲವಿಕೆಯಿಂದ ಕೆಲಸಗಳನ್ನ ಮಾಡ್ಬೇಕು. ಈ ವಿಷಯವನ್ನ ತಂದೆ ಉಪನಯನ ಸಂಸ್ಕಾರದಲ್ಲಿ ಹೇಳ್ಕೊಡ್ತಾರೆ. ಹೀಗೆ ಒಂದು ಹತ್ತಾರು ವಿಷಯ ಬರುತ್ತೆ ಅದರಲ್ಲಿ ಉಪದೇಶ ಕೊಡ್ತಾರೆ. ಅದಾದ ನಂತರ ಅವರನ್ನ ಗುರುಗಳ ಹತ್ರ ಕರ್ಕೊಂಡು ಹೋಗಿ ಬಿಡ್ತಾರೆ. ಇದು ಇವತ್ತಿನ ದಿನ ನಾವು ಕಾಣೋದಿಕ್ಕೆ ಅಷ್ಟು ಸಾಧ್ಯ ಇಲ್ಲದೆ ಇರುವಂತಹ ವಿಷಯ. ಆದ್ರೆ ಏನಿತ್ತು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಆದ್ರಿಂದ ನಾನು ಈ ವಿಷಯವನ್ನು ಹೇಳ್ತಾ ಇದ್ದೀನಿ. ಇವತ್ತು ಎಲ್ಲಿದೆ ಗುರುಕುಲ, ಇವತ್ತು ಎಲ್ಲಿ ಉಪನಯನ ಮಾಡ್ತಿದ್ದಾರೆ ಅಂದ್ರೆ ಅದು ಬೇರೆ ವಿಷಯ ಆಯ್ತು, ಮಾಡ್ತಿಲ್ಲ ಹೌದು, ಅದನ್ನ ಹೇಗ್ ಮಾಡಬಹುದು ನಾವ್ ಇವತ್ತಿನ ದಿನ ಅದನ್ನ ಆಮೇಲೆ ಯೋಚನೆ ಮಾಡೋಣ, ಇರ್ಲಿ. ಆದ್ರೆ ಏನಿತ್ತು ಅನ್ನೋದನ್ನಾದ್ರೂ ನಾವು ಮೊದಲು ತಿಳ್ಕೊಳ್ಬೇಕಲ್ಲ, ಆಗ್ಲೇ ನಮ್ಮ ಸ್ವದೇಶಿ ಶಿಕ್ಷಣದ ಮಹತ್ವ ಏನು ಅಂತ ನಮಗ್ ಅರ್ಥ ಆಗುವಂಥದ್ದು.
ಆ ಮಗುವನ್ನ ಕರ್ಕೊಂಡೋಗಿ ಗುರುಕುಲ ವಾಸಕ್ಕೆ ಬಿಡ್ತಾರೆ. ಗುರುಕುಲ ವಾಸಕ್ಕೆ ಬಿಟ್ಟಾಗ ಆ ಗುರುಗಳು ಹೇಗೆ ಶಿಕ್ಷಣವನ್ನ ಕೊಡ್ತಾರೆ ಅನ್ನೋದಕ್ಕೆ ವೇದದಲ್ಲಿ ಒಂದು ಅದ್ಭುತವಾದಂತಹ ಒಂದು ಮಂತ್ರ ಬರುತ್ತೆ. ಆ ಮಂತ್ರದ ಅರ್ಥ ಹೇಳಿದ್ರೆ ಶಿಕ್ಷಣ ಏನು, ಹೇಗ್ ಕೊಡ್ಬೇಕು, ಏನು ನಮ್ ಸಿಲೆಬಸ್ಸು, ಯಾಕೆ ಕೊಡ್ಬೇಕು, ಇದಿಷ್ಟು ಕೂಡ ಅದರಲ್ಲಿ ಬಂದ್ ಹೋಗುತ್ತೆ. ಆ ಮಂತ್ರ ಏನಪ್ಪಾ ಅಂತ ಹೇಳಿದ್ರೆ, ಆಚಾರ್ಯ ಉಪನಯಮಾನಃ ಬ್ರಹ್ಮಚಾರಿಣಂ ಕೃಣುತೆ ಗರ್ಭಮಂತಹ ತಂ ರಾತ್ರಿಸ್ತಿಸ್ರ ಉದರೇ ಬಿಭರ್ತಿ ತಂ ಜಾತಂ ದ್ರಷ್ಟುಂ ಅಭಿಸಂಯಂತಿ ದೇವಾಹ ಅಂತ ಹೇಳಿ ಮಂತ್ರ. ಮತ್ತೆ ನಾನೊಂದು ವಿವರಣೆ ಕೊಟ್ಟೆ, ಮುಂದೆ ಹೋಗ್ಬೇಕಾಗತ್ತೆ. ಏನ್ ಹೇಳಿದೆ ನಾನು? ವೇದ ಮಂತ್ರ ಅಂತ ಹೇಳಿದೆ. ತಕ್ಷಣ ಎಲ್ರೂ ತಲೆಯೊಳಗೂ ಬಂತು, ವೇದ ಯಾರು ಗಂಡ್ ಮಕ್ಳು ಹೇಳೋ ಅಂಥದ್ದು, ಯಾರು ಬ್ರಾಹ್ಮಣರು ಹೇಳೋ ಅಂಥದ್ದು. ಹಾ, ವೇದ ಅಂದ್ರೆ ಅದು ಏನೋ ಸ್ವರ ಸಹಿತ ಏನೇನೋ ಹೇಳ್ತಾರೆ, ಅದು ಮಂಗಳಾರತಿ ಮಾಡುವಾಗ ಹೇಳ್ತಾರೆ, ತಿಥಿಯಲ್ಲಿ ಹೇಳ್ತಾರೆ, ತಕ್ಷಣ ನಮ್ ತಲೆಗೆ ಬಂದ್ಬಿಡುತ್ತೆ. ದಯವಿಟ್ಟು ವೇದ ಅನ್ನೋ ಪದಕ್ಕೆ ಈ ಅರ್ಥ ಇಲ್ಲ. ಮತ್ತೆ ವೇದ ಅನ್ನೋ ಪದ ಏನ್ ಹೇಳ್ತಿದೆ, ಆ ಪದವನ್ನೇ ನೋಡೋಣ. ಪದದ ಅರ್ಥ ಏನು ಅಂತ. ವೇದ ಅನ್ನೋ ಪದದ ಧಾತು ವಿದ ಜ್ಞಾನೇ ಅಂತ ಹೇಳಿ. ಜ್ಞಾನ ಅಂತಂದ್ರೆ ತಿಳುವಳಿಕೆ ಅಂತ ಅರ್ಥ. ಯಾವೆಲ್ಲ ತಿಳುವಳಿಕೆಗಳಿದೆಯೋ ಅದನ್ನ ನಾವು ವೇದ ಅನ್ನುವಂಥ ಶಬ್ದದಿಂದ ಕರಿತಾ ಇದೀವಿ. ನಾವಿವತ್ತು ಕಲಿತಿರೋ ಮ್ಯಾಥಮೆಟಿಕ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು, ಇನ್ ಯಾವ್ಯಾವುದೇ ನಮ್ಮ ಜ್ಞಾನದ ಶಾಖೆಗಳಿರ್ಬೋದು, ಎಲ್ಲದಕ್ಕೂ ಒಟ್ಟು ಸೇರಿಸಿ ಏನಂತ ಕರಿತೀವಿ? ವೇದ ಅಂತ ಹೇಳಿ ಕರಿತೀವಿ. ಇವಾಗ ನೀವೇ ಹೇಳಿ, ಈ ವೇದ ಯಾರೋ ಒಬ್ಬ ಬ್ರಾಹ್ಮಣರಿಗೆ ಅಥವಾ ಬ್ರಾಹ್ಮಣ ಅನ್ನೋ ಪದಕ್ಕೂ ಬೇರೆ ಅರ್ಥ ಇದೆ, ಇರ್ಲಿ ಸದ್ಯದಲ್ಲಿ ಅದನ್ನು ವಿವರಿಸಲ್ಲ. ನಾವು ಇವತ್ತು ಯಾವ್ದನ್ನ ಬ್ರಾಹ್ಮಣ ಅಂತ ಅನ್ಕೊಂಡಿದೀವಿ, ಅವರಿಗೆ ಅಥವಾ ಯಾರೋ ಗಂಡಸ್ರಿಗೆ, ಇವ್ರಿಗೆ ಮಾತ್ರ ಸೇರಿದ್ದ ವೇದ ಹೇಳಿ? ವಿಜ್ಞಾನ ಯಾರಿಗ್ ಸೇರಿದ್ದು? ಮ್ಯಾಥಮೆಟಿಕ್ಸ್ ಯಾರಿಗ್ ಸೇರಿದ್ದು? ಸೋಷಿಯಲ್ ಸೈನ್ಸ್ ಯಾರಿಗ್ ಸೇರಿದ್ದು? ಅಂದ್ಮೇಲೆ ವೇದ ಕೂಡ ಎಲ್ರಿಗೂ ಸೇರಿದ್ದು ಅಂತ ಅರ್ಥ. ನಮ್ ಗುರುಗಳೊಬ್ರು ಇದ್ದಾರೆ, ಪಂಡಿತ್ ಸುಧಾಕರ್ ಚತುರ್ವೇದಿ ಅಂತ ಹೇಳಿ. ಆಗ್ಲೇ ಪರಿಚಯ ಮಾಡ್ಬೇಕಾದ್ರೆ ಅವ್ರ ಹೆಸರು ಹೇಳಿದ್ರು. ಅವ್ರಿಗೆ ಇವತ್ತಿನ ದಿನ 121 ವರ್ಷ ಆಯ್ತು. ಈಗ್ಲೂ ಬೆಂಗಳೂರಲ್ಲಿ ತುಂಬಾ ಚೆನ್ನಾಗಿ ಲವಲವಿಕೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರು ಯಾವಾಗ್ಲೂ ಒಂದು ಮಾತು ಹೇಳ್ತಾರೆ, ತುಂಬಾ ಸುಲಭವಾಗಿ ಅರ್ಥ ಆಗ್ಬೇಕು, ಎಲ್ಲರಿಗೂ ಅರ್ಥ ಆಗ್ಬೇಕು ವೇದ ಅಂದ್ರೆ ಏನು ಅಂತ ಹೇಳಿ. ಅದಕ್ಕೆ ಅವರೊಂದು ಉದಾಹರಣೆ ಕೊಡ್ತಾರೆ. ನಾವೊಂದು ಅಂಗಡಿಗೆ ಹೋಗ್ತೀವಿ, ಅಂಗಡಿಗೆ ಹೋಗ್ಬಿಟ್ಟು ಒಂದು ಮೊಬೈಲು ಏನೋ ಒಂದು ವಸ್ತು ತಗೊಳ್ತೀವಿ, ಟಿವಿನೋ ಏನೋ ಒಂದು ತಗೊಳ್ತೀವಿ. ತಗೊಂಡಾಗ ಅದ್ರ ಜೊತೆ ಹಲವಾರು ವಸ್ತುಗಳನ್ನ ಕೊಡ್ತಾರೆ, ಕನೆಕ್ಟ್ ಮಾಡಕ್ಕೊಂದು, ಕೇಬಲ್ ಒಂದು, ಇನ್ನೊಂದು ಮತ್ತೊಂದು. ಅದ್ರ ಜೊತೆಗೆ ಇನ್ನೊಂದು ಒಂದು ಪುಟ್ಟ ಪುಸ್ತಕ ಕೊಡ್ತಾರೆ. ಏನದು? ಮ್ಯಾನ್ಯುಯಲ್, ಯೂಸರ್ ಮ್ಯಾನ್ಯುಯಲ್ ಅಂತ ಹೇಳಿ. ಅದರಲ್ಲಿ ವಸ್ತು ಕೊಂಡ್ಕೊಂಡಿದ್ದೀರಾ, ವಸ್ತುನ ಹೇಗ್ ಬಳಸ್ಬೇಕು ಇದನ್ನ ಮಾಹಿತಿ ಈ ಪುಸ್ತಕದಲ್ಲಿದೆ ಅಂತ ಹೇಳಿ ಕೊಡ್ತಾರೆ. ಈ ವಸ್ತುನ ಬಳಸೋದಕ್ಕೆ ಏನ್ ಬೇಕಾದ್ರೂ, ಏನ್ ಸಂಶಯ ಬಂದ್ರು ಎಲ್ಲಿ ನೋಡ್ಬೇಕು? ನಾವು ಯೂಸರ್ ಮ್ಯಾನ್ಯುಯಲ್ ನೋಡಿ ಆಮೇಲೆ ವಸ್ತುವನ್ನ ಬಳಸ್ಬೇಕು. ಯೂಸರ್ ಮ್ಯಾನ್ಯುಯಲ್ ನೋಡದೆ ಬೇಕಾಬಿಟ್ಟಿ ಮನ್ಸ್ ಬಂದಾಗೆಲ್ಲ ವಸ್ತುನ ಉಪಯೋಗಿಸಿದ್ರೆ ಅದು ಬಾಳಕೆ ಬರಲ್ಲ, ಅಥವಾ ಅದರಿಂದ ಏನ್ ಉಪಯೋಗ ಪಡ್ಕೋಬೇಕಿತ್ತು ಪಡ್ಕೊಳಕ್ ಸಾಧ್ಯ ಇಲ್ಲ.
ಅದೇ ರೀತಿ ಭಗವಂತ ನಮಗೆಲ್ಲರಿಗೂ ಕೂಡ ಈ ಶರೀರ ಅನ್ನುವಂಥ ಒಂದು ಯಂತ್ರವನ್ನ ಕೊಟ್ಟು ಕಳಿಸಿದಾನೆ. ಈ ಶರೀರವನ್ನ ತಗೋ, ನೀನು ಒಂದು ಸಾಧನೆಯನ್ನ ಮಾಡು. ಹೇಗ್ ಮಾಡೋದು ಬೇಕು ಅಂತ ಹೇಳಿದ್ರೆ ತಗೋ, ಅದ್ರ ಜೊತೆಗೆ ಯೂಸರ್ ಮ್ಯಾನ್ಯುಯಲ್ ಕೊಟ್ಟಿದ್ದೀನಿ. ಅದ್ ಯಾವ್ದಪ್ಪ ಅಂದ್ರೆ ಅದೇ ವೇದಗಳು. ಈ ವೇದಗಳನ್ನ ಓದೋದ್ರಿಂದ ನಿನಗ್ ಏನ್ ಗೊತ್ತಾಗತ್ತೆ? ಈ ವೇದಗಳನ್ನು ಓದಿದ್ರೆ, ವೇದಗಳ ಅಧ್ಯಯನ ಮಾಡೋದ್ರಿಂದ ಭಗವಂತ ಕೊಟ್ಟಿರುವಂತಹ ಈ ಶರೀರವನ್ನ ಹೇಗೆ ಉಪಯೋಗಿಸ್ಬೇಕು, ಯಾಕೆ ಉಪಯೋಗಿಸ್ಬೇಕು, ಇದರ ಲಕ್ಷ್ಯ ಏನು ಅಂತ ಅರ್ಥ ಆಗತ್ತೆ. ಅದಕ್ಕಷ್ಟೇ ವೇದ ಇರೋದೇ ಹೊರತು ಯಾವ್ದೋ ಮತಕ್ಕೆ, ಯಾವ್ದೋ ಜಾತಿಗೆ, ಯಾವ್ದೋ ಪಂಗಡಕ್ಕೆ, ಯಾವ್ದೋ ಲಿಂಗಕ್ಕೆ, ಯಾವ್ದೋ ವಯಸ್ಸಿಗೆ ಇದನ್ನ ಕಟ್ಟಾಕಿದ್ರೆ ಖಂಡಿತ ಅದರಿಂದ ನಷ್ಟ ಹೊಂದೋರು ನಾವು. ಸರಿ, ವೇದ ಓದ್ಲಿಲ್ಲ, ನಷ್ಟ ಯಾರಿಗೆ? ಭಗವಂತನ್ಗಲ್ಲ. ಯೂಸರ್ ಮ್ಯಾನ್ಯುಯಲ್ ನಮಗಿಲ್ಲ. ಶರೀರನ್ ಬೇಕಾಬಿಟ್ಟು ಉಪಯೋಗಿಸ್ತೀವಿ, ಕೊನೆಗೊಂದಿನ ಶರೀರ ಬಿಟ್ಟು ಹೋಗ್ತೀವಿ. ಆ ಉಪಯೋಗಿಸಕ್ ಕೊಟ್ಟಂತ ಶರೀರದ ಸದುಪಯೋಗ ಸಿಗದೆ ಇದ್ದಿದ್ ಯಾರಿಗೆ? ನಮಗೆ ಹೊರತು ಅದರಿಂದ ನಷ್ಟ ಇನ್ಯಾರಿಗೂ ಅಲ್ಲ. ಆದ್ರಿಂದ ಯಾರ್ಯಾರು ಮಾನವರಾಗಿ ಹುಟ್ಟಿದಾರೋ, ಯಾರ್ಯಾರು ಮನುಷ್ಯರಿದ್ದಾರೋ ಅವರೆಲ್ಲರಿಗೂ ಕೂಡ ಅನಿವಾರ್ಯವಾದಂತಹ ಒಂದು ಗ್ರಂಥ ಅಂತ ಹೇಳಿದ್ರೆ ಅದೇ ವೇದಗಳು. ವೇದಗಳು ಬೇರೆ ಇನ್ನೇನು ಅಲ್ಲ.